So hey guys, welcome back to my YouTube channel Shwetha's Diary. And ಇವಾಗ ಟೈಮ್ ಆಗಿದೆ ಸಾಯಂಕಾಲ four forty five, almost five ಅಂತಲೇ ಹೇಳ್ಬೋದು, ಫೈವ್ ಹತ್ತತ್ರ ಆಗಿದೆ. <clears throat> ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೇಬಿ ಹಾಯ್ ಮಾಡುತ್ತಂತೆ. ಸೊ ಬೇಬಿ ರಾಕೆಟ್ ಮಾಡ್ತಿದ್ದೆ. Say hi baby. Hi. <clears throat> So ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೆ. ಆ್ಯಕ್ಚುಲಿ ಬೆಳಗಿಂದನೇ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಬಟ್ ಇಂಟ್ರೊಡಕ್ಷನ್ ಇವಾಗ ಕೊಡ್ತಾ ಇದ್ದೀನಿ. ಸೊ ನೀವೆಲ್ಲ ನೋಡಿರ್ಬೋದು ಆಲ್ರೆಡಿ ನನ್ನ ಕಸಿನ್ ಎಂಗೇಜ್ಮೆಂಟ್ ವಿಡಿಯೋನ ಹಾಕಿದ್ದೆ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಆ್ಯಂಡ್ ಆ ಕಪಲ್ಗೆ ನಿಮ್ಮ ಆ ಕಪಲ್ಸ್ಗೆ ನಿಮ್ಮ ಬ್ಲೆಸ್ಸಿಂಗ್ಸ್ ಇರಲಿ, ಸೊ ಒಳ್ಳೇದಾಗಲಿ ಅವ್ರಿಗೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಇವತ್ತಿನ ವ್ಲಾಗ್ ಸ್ಪೆಷಾಲಿಟಿ ಏನಂದರೆ, ಸೊ ಆಲ್ರೆಡಿ ಟೋಲ್ಡ್ you, ಅಕ್ಕ ಈಗ ಪ್ರೆಗ್ನೆಂಟ್. ಸೊ ಕಮಿಂಗ್ ವೆಡ್ನೆಸ್ಡೇ ಅವಳದು Baby shower ಇದೆ, ಅಂದರೆ ಶ್ರೀಮಂತ ಇದೆ. ಸೊ ಹಾಗಾಗಿ ಅದಕ್ಕೆ ರವೆ ಉಂಡೆ, ಎಳ್ಳುಂಡೆ ಅದು ಬರುತ್ತಲ್ಲ, ಹೊಸ್ಗೆಗೆ ಹಾಕೋ ಸಾಮಾನು ಮುಂದೆ ಎಲ್ಲ ಇಡೋದು. ಸೊ ಅದೆಲ್ಲ ಪ್ರಿಪೇರ್ ಮಾಡಬೇಕು. ಆ್ಯಕ್ಚುಲಿ ಅದೆಲ್ಲ ಅಂಗಡಿಲೂ ಸಿಗುತ್ತೆ, ಬಟ್ ನಮ್ಮ ಮಮ್ಮಿಗೆ ನಮ್ಮ ಅಕ್ಕಂಗೆ ಮನೆಯಲ್ಲೇ ಮಾಡಬೇಕು. ಸೊ ಅದು ದಟ್ ಅದನ್ನೆಲ್ಲರಿಗೂ ಕೊಡ್ತಾರೆ ರಿಲೇಟಿವ್ಸ್ಗೆ. ಸೊ ಅವ್ರು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಅಂಗಡಿಯಿಂದ ತಂದಿರೋದಾದ್ರೆ ಈಗ ಅವ್ರು ನೀಟಾಗಿ ವಾಶ್ ಮಾಡಿರಲ್ಲ, ಆ ಥರ ಏನೋ ಬಿಲೀವ್ ಅವ್ರಿಗೆ, ಅಂದರೆ ಅದು ಅಷ್ಟು ಟೇಸ್ಟಿಯಾಗಿರಲ್ಲ ಅಂತ. ಸೊ ಹಾಗಾಗಿ ಮನೆಯಲ್ಲೇ ಮಾಡ್ತಾಯಿದ್ವಿ. ಹೇಗೆ ಮಾಡಿದ್ವಿ ಏನು ಎತ್ತ ಪ್ರತಿಯೊಂದು ಡೀಟೇಲ್ಸು ನಾನು ಬೆಳಗಿಂದ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. And without any further wait, let's get started to today's vlog. And ನಿಮ್ಗೆ ಏನಾದ್ರು ಈ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಅಂತ ಹೇಳ್ತಾ let's get started. And very important, ಈ ವಿಡಿಯೋ ಸ್ಟಾರ್ಟಿಂಗಲ್ಲೇ ಇದನ್ನು ಹೇಳಬೇಕು. ಯಾಕಂತಂದರೆ ಯಾರಿಗಾದ್ರು ಅವ್ರೇನಾದರೂ ಒಂದು ಕೆಲಸ ಮಾಡಿದಾಗ ಅಪ್ರಿಸಿಯೇಷನ್ ಕೊಟ್ಟರೆ ತುಂಬ ಒಳ್ಳೇದು, ಅವ್ರಿಗೂ ಖುಷಿ ಆಗುತ್ತೆ. ಆದ್ದರಿಂದ ಅವ್ರಿಗೂ ಲೈಕ್ ಇನ್ನೊಂದು ಹೊಸ್ದಾಗಿ ಏನೋ ಮಾಡಬೇಕಂತ ಆ ಥರ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಈಗ ನಾನು ಫಸ್ಟ್ ಅಪ್ರಿಸಿಯೇಷನ್ ಯಾರಿಗೆ ಕೊಡಬೇಕಂತ ಇದ್ದೀನಿ ಅಂದರೆ, it is to ನಮ್ಮ ಕುಕ್, ನಮ್ಮ ಮನೆಯ ಕುಕ್ ಅನಿತಾ ಅಂತ. ತುಂಬ ಚೆನ್ನಾಗಿ ಕುಕ್ ಮಾಡ್ತಾರೆ. ಆ್ಯಂಡ್ ಇವತ್ತು ಅವ್ರ ಸಪೋರ್ಟ್ ಇಲ್ಲದೆ ಇದೇನು ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಅವರೇ ಪ್ರತಿಯೊಂದು ಎಳ್ಳುಂಡೆ, ರವೆ ಉಂಡೆ ಪ್ರತಿಯೊಂದು ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಸೊ ತುಂಬ thank you Anita ನಿಮಗೆ. ಅನಿತಾ ಮತ್ತು ಅವ್ರ ಮಮ್ಮಿ ಇಬ್ಬರು ಬಂದು ತುಂಬಾ ಹೆಲ್ಪ್ ಮಾಡಿಕೊಟ್ರು. ಸೊ ನಮ್ಮ ಪ್ಲ್ಯಾನ್ ಆ್ಯಕ್ಚುಲಿ ಬೇರೆ ಇತ್ತು, ತಂದ್ಬಿಡೋಣ ಅಂಗಡಿನ ತಂದು ಡಿಸೈಡ್ ಮಾಡಿದ್ವಿ. ಅಟ್ ಲಾಸ್ಟ್ ಮಿನಿಟ್ ಇವ್ರಿಗೆ ಮಾಡೋಕ್ಕೆ ಬರುತ್ತೆ ಅಂತ ಗೊತ್ತಾದ್ಮೇಲೆ ಇವ್ರ ಕೈಲೇ ಮಾಡ್ಸೋಣ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಆ್ಯಂಡ್ ಅವ್ರಿಗೂ ಅದೆಲ್ಲ ಮಾಡೋದು ತುಂಬ ಖುಷಿ ಅಂತೆ. ಸೊ ಖುಷಿ ಖುಷಿಯಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ರು. So thank you so much ಅಂತ ಹೇಳ್ತಾ ಬನ್ನಿ, ಬೆಳಗಿಂದ ಏನೇನಾಯಿತು ಅಂತ ಕ್ಲಿಪ್ಪಿಂಗ್ ಹಾಕ್ತೀನಿ, ನೋಡ್ಕೊಬನ್ನಿ.
ಬೆಳಿಗ್ಗೆ ಆರು ಗಂಟೆ ಅಷ್ಟರೆಲ್ಲ ಪೂಜೆ ಆಗಿಬಿಟ್ಟಿತ್ತು. ಯಾಕಪ್ಪ ಅಂದರೆ ನಮ್ಮೆಲ್ಲರಿಗೂ ಗೊತ್ತಿದೆ, ಅಯೋಧ್ಯೆಯಲ್ಲಿ ಇವತ್ತು ಶ್ರೀರಾಮ ಅವ್ರದ್ದು ಪ್ರತಿಷ್ಠಾಪನೆ ಆಗ್ತಿದೆ. ಆ್ಯಂಡ್ ನಮ್ಮನೆ ದೇವರು ಅಂದರೆ ಡ್ಯಾಡಿ ಮನೆ ದೇವರು ಬಂದು ಶ್ರೀರಾಮ. ಸೊ ಹಾಗಾಗಿ ಸ್ವಲ್ಪ ಸ್ಪೆಷಲಾಗೇ ಇತ್ತು.
ಕಡಲೆ, ಬೆಲ್ಲ, ಕಡಲೆಪುರಿ ಉಂಡೆ ಮಾಡೋ ಕಡಲೆಪುರಿ, ತೆಂಗಿನಕಾಯಿ, ಎಳ್ಳು ಎಲ್ಲ ಇಲ್ಲಿ ಇಟ್ಟಿದೆ. ಇವು ಒಂದೊಂದೇ ತೊಗೊಂಡು ಎಲ್ಲ ಹುರ್ಕೊಂಡು ಎಳ್ಳುಂಡೆ, ರವೆ ಉಂಡೆ, <laughs> ಕೊಬ್ಬರಿ ಮಿಠಾಯಿ ಇದೆಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಸೊ ಪ್ರಾಸೆಸ್ ಕೂಡ ನಿಮಗೆ ತೋರಿಸ್ತೀನಿ ಬನ್ನಿ. ಟೇಬಲ್ ಮೇಲೆ ಇಲ್ಲಿ ಕಡಲೆ ಬೀಜ ಮತ್ತು ಅಕ್ಕಿನ ಹುರಿದಿಟ್ಟಿದ್ದೀವಿ. ಇದೆರಡು ಮಿಲ್ಲಿಗೆ ಕಳಿಸ್ಬೇಕು. ಸೊ ಹಾಗಾಗಿ ಫಸ್ಟ್ ಇದನ್ನ ಹುರಿದು ಮಾಡ್ಕೊಂಡಿರೋದು.
ಆ್ಯಂಡ್ ಮೀನ್ ಮೇಲೆ ಕೊಬ್ಬರಿ ಕೂಡ ತುರಿಬೇಕಿತ್ತು. ಸೊ ಅನಿತಾ ಅವ್ರ ಮಮ್ಮಿ ಇಲ್ಲಿ ನನಗೆ ಕೊಬ್ಬರಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ತಾಯಿದ್ದಾರೆ. ಅನಿತಾ ಇಲ್ಲಿ ಸಿಪ್ಪೆ ಬಿಡಿಸಿ ಇಡ್ತಾ ಇದ್ದಾರೆ. ಸೊ ಮಾಡೋಕ್ಕೆ ಕೆಲಸ ತುಂಬ ಜಾಸ್ತಿ ಇತ್ತು. ಸೊ ಹೆಲ್ಪಿಂಗ್ ಹ್ಯಾಂಡ್ಸ್ ಎಷ್ಟೇ ಇದ್ರೂ ಸಾಕಾಗಲ್ಲ. ಆ್ಯಂಡ್ ಎಳ್ಳು ತರಬೇಕಿತ್ತು, ಫಸ್ಟ್ ಕೊಟ್ಟಿದ್ದು ಕೆಟ್ಟೋಗಿತ್ತು. ಸೊ ಹಾಗಾಗಿ ಅದು ವಾಪಸ್ ಕೊಟ್ಟು ತೊಗೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಆ್ಯಂಡ್ ಇಲ್ಲಿ ರಾಮನ ಪ್ರತಿಷ್ಠಾಪನೆಯಿಂದ ಸೊ ತುಂಬ ಜೋರಾಗಿ ಸೆಲೆಬ್ರೇಟ್ ಮಾಡ್ತಾಯಿದ್ರು.
ಬೇಬಿ ಘಮ ಘಮ. It was A blessing. ನೋಡಿ ಅಲ್ಲಿ ರಾಮನ್ ಪ್ರಸಾದ ಕೊಡ್ತಾ ಇದ್ರು, ಬೇಬಿನೂ ತಿಂತಾ ಇದೆ, ಬೊಮ್ಮನೂ ತಿಂತಾ ಇದೆ. ತುಂಬಾ ಸಖತ್ತಾಗಿ ಅಂದ್ರೆ ಸಖತ್ತಾಗಿ ಮಾಡಿದ್ದಾರೆ. You can see it. ಪ್ರಸಾದ ತಗೊಂಡು ತಿನ್ಕೊಂಡು ಈಗ ಹೋಗ್ತಾ ಇದೀವಿ. ಸೊ ಆದಿಗೂ ಬೇಕಂತೆ, ಇವಾಗ ಹೋಗ್ತಾ ಇದ್ರೆ ತಿರ್ಗಾ ಇಸ್ಕೊಂಡು ಹೋಗ್ತೀವಿ. ಓಕೆ, ಎಮ್ಮಿ ಅಲ್ವಾ? ಸೂಪರಾ?
ಸೊ ನಾವು ಹೋಗಿ ಎಳ್ಳು ತರೋ ಅಷ್ಟರಲ್ಲಿ ಇಲ್ಲಿ ಕಡಲೆ ಮತ್ತು ಬಿಳಿ ಎಳ್ಳು ಎಲ್ಲ ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ರು. ಆ್ಯಂಡ್ ಬೆಲ್ಲ ಪಾಕ ಕೂಡ ಇಕ್ಕಿದ್ರು. ಬೆಲ್ಲ ಪಾಕ ಅಂತೂ ಮನೆ ಫುಲ್ಲು ಘಮ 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 ಅಂತಿತ್ತು. ನೋಡಿ ಈ ಪಾತ್ರೆಲಿ ಇಟ್ಕೊಂಡಿದ್ರು. ಫುಲ್ ಕುದಿಯುವಾಗ ನಿಜ ಒಳ್ಳೆ ಯಾವುದಾದ್ರು ಬೆಲ್ಲ ಮತ್ತು ಬೆಲ್ಲ ಮಾಡ್ತಾರಲ್ಲ ಆ ಇದಕ್ಕೆ ಏನಂತಾರೆ ಅದಕ್ಕೆ ಜ್ಞಾಪನಕ್ಕೆ ಬರ್ತಿಲ್ಲ. ಸೊ ಅಲ್ಲಿಗೆ ಹೋಗಿದ್ದು ಫೀಲ್ ಆಗಿತ್ತು ನೋಡಿ. ಸೋ ಸೋ ಯಮ್ಮಿ, ಸಖತ್ತಾಗಿತ್ತು. ಆ್ಯಂಡ್ ಇಲ್ಲಿ ಆದಿರೆಲ್ಲ ಕೂತ್ಕೊಂಡು ನಾವು ಮಾಡ್ತೀವಿ ಅಂತ ಹಠ ಮಾಡ್ತಿದ್ರು. ಬಟ್ ಮಕ್ಕಳು ಕೊಡೋಕ್ಕಾಗಲ್ಲಲ್ವ. ಸೊ ಇನ್ನೊಂದು ಹೇಳ್ಬೇಕಾದ್ರೆ ಸ್ಟಾರ್ಟಿಂಗೇ ನಮಗೆ ಮಾಡಿದ ತಕ್ಷಣ ಬರಲ್ಲ, ಕೆಲವೊಂದು ಮುರಿದೋದ್ವು, ಆಮೇಲೆ ಏನೋ ಆಗಿ ಏನಾಗಿ ಏನು ಹೇಳ್ತಾರೆ, perfect practice makes man perfect ಅನ್ನೋಂಗೆ somehow ಎಲ್ಲ ಆಮೇಲೆ ಬರ್ತಾ ಬರ್ತಾ ಚೆನ್ನಾಗದ್ವು. ಸೊ ಇವರು ಎಲ್ಲ ಟೈರ್ಡ್ ಆಗಿದೆ, ಅದಕ್ಕೆ ಕಾಫಿ ಎಲ್ಲ ಕೊಟ್ಕೊಂಡು ತರಿಸ್ಕೊಂಡು ನೀಟಾಗಿ ಮಾಡ್ಕೊಳ್ತಾ ಇದ್ವಿ. ಆಮೇಲೆ
ಲಾಸ್ಟ್ ಮಿನಿಟ್ ಪೆಂಡಿಂಗ್ ವರ್ಕ್ ಅಂತೂ ತುಂಬಾ ಇದೆ. ಸೊ ಇವಾಗ ಈ ಡ್ರೆಸ್ ಆಲ್ಟ್ರೇಷನ್ ಕೊಡಬೇಕು, ಹಾಗೆ ಎಳ್ಳು ತೊಗೊಂಬರ್ಬೇಕು. ವೈಟ್ ಎಳ್ಳು ತೊಗೊಂಬಂದಿದ್ವಿ, ಬ್ಲ್ಯಾಕ್ ಎಳ್ಳು ತೊಗೊಂಬಂದಿಲ್ಲ. ಸೊ ಈಗ ಎಳ್ಳು ತೊಗೊಂಬಂದು ಅದು ಒಂದು ಉಂಡೆ ಮಾಡಬೇಕು. ಈಗ ಆದಿ ನಿಕ್ಕಿನ ಕರ್ಕೊಂಡು ಹೋಗಿ ಬಂದು ಅಲ್ಲಿ ಸಿ you late. Okay, ಇವಾಗ ಹೋಗೋಣ ಬನ್ನಿ. ಟೈಲರ್ ಅಂಗಡಿ ಓಪನ್ ಇರುತ್ತೆ ಅದು ಕೂಡ ಗೊತ್ತಿಲ್ಲ ಆಲ್ಟ್ರೇಷನ್ ಮಾಡ್ಸೋಕ್ಕೆ. Let's see. ಅದು ತೋರಿಸು ನಿಕ್ಕಿ, ನಿಂಗೆ ಬೇಕಾ? ಸೊ ಇವತ್ತು ಪ್ರಸಾದದ ಹಬ್ಬ ಆಗ್ಬಿಟ್ಟಿದೆ. ಇವಲ್ಲಿ ಜ್ಯೂಸ್ಗಳೆಲ್ಲ ಮಾಡ್ತಾಯಿದ್ರು. ಅಮ್ಮ ಪಾನ್ಕ ತೋರಿಸು. ಪಾನ್ಕ is yummy, ಇದು ಸಖತ್ತಾಗಿದೆ ಮಜ್ಜಿಗೆಗಿಂತ. ಸೊ ಅದೇ ಪ್ರಸಾದ ಕೊಡ್ತಾರೆ ಅಂತಾನೆ ಬಂದಿದ್ದ ನನ್ನ ಜೊತೆಲಿ, ಪ್ರಸಾದ ಕೊಟ್ಟರು. ಸೊ it's nice. ಪಾನ್ಕನೂ ಸಿಕ್ತು, ಮಜ್ಜಿಗೆ ಸಿಕ್ತು, ಆ್ಯಂಡ್ ಮಧ್ಯಾಹ್ನ ಟೊಮೆಟೊ ಬಾತ್ ಸಿಕ್ತು. It was nice. Let's go ನಾವು ಈಗ. ಸೊ ಈ ಹೆಕ್ಟಿಕ್ ಡೇಲಿ ಒಂದು ಖುಷಿಯಾಗಿದ್ದೇನಪ್ಪ ಅಂದರೆ, ಬೆಳಿಗ್ಗೆ ಮಧ್ಯಾಹ್ನ ಪ್ರಸಾದ ಸಿಕ್ತು, ಇವಾಗ ಸಾಯಂಕಾಲ ಬಂದಿದ್ದಾಗ ಪಾನ್ಕನೂ ಮತ್ತು ಮಜ್ಜಿಗೆ ಸಿಕ್ತು. It was so tasty ಗೊತ್ತಾ. ನಮ್ಮನೇಲಿ ಮಾಡಿದಾಗ ಅಷ್ಟು ಟೇಸ್ಟಿಯಾಗಿ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಇದರ ಪ್ರಸಾದ ತೊಗೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಆ್ಯಂಡ್ ಆದಿ ನನ್ನ ಜೊತೆ ಪ್ರಸಾದಕ್ಕೋಸ್ಕರನೇ ಬಂದಿದ್ದ, ಆ್ಯಂಡ್ ಪ್ರಸಾದ ಸಿಕ್ತು. ಸೊ ಇವಾಗ ಹೋಗ್ವಾಗ ಕೂಡ ಕೊಡಿಸ್ಬೇಕಂತ ಅವ್ನಿಗೆ, ನೋಡೋಣ. ಹೋಗುವಾಗ ಕೂಡ ಇದ್ದರೆ ಅವ್ನಿಗೆ ಇನ್ನೂ ಒಂದು ಗ್ಲಾಸ್ ಪಾನ್ಕ ಕೊಡಿಸ್ಕೊಂಡು ಹೋಗೋಣ. ಓಕೆ, ನಿಕ್ಕಿ ಕುಡಿಲಿಲ್ಲ, ಬಟ್ ಆದಿ ಕುಡ್ದ. Let's go. ಹೆಂಗೈತೆ ಹೆಂಗೈತೆ? ಸೂಪರ್ ಆಗೈತಾ? ನಿಂಗೆ ಇಷ್ಟನಾ ಪ್ರಸಾದ?
ಟೋಟಲಿ ಒಂಬತ್ತು ತಟ್ಟೆ ಮಾಡಬೇಕು. ಬಟ್ ಇವಾಗ ಇಲ್ಲಿ ಪ್ರೆಸೆಂಟ್ಲಿ ನಾಲ್ಕು ಐದು ಆಗಿತ್ತು. ಸೊ ಹಾಗಾಗಿ ಕರಿ ಎಳ್ದು ಮಾಡೋಣ ಅಂತ ಹೇಳಿದರು ಮಮ್ಮಿ. ಹಾಗಾಗಿ ಈಗ ಎಳ್ಳು ತೊಗೊಂಬಂದು ಇವಾಗ ಹುರಿತಾ ಇದ್ದೀನಿ. ಸೊ ಅದು ಮಾಡಿದ್ರೆ ಆಲ್ಮೋಸ್ಟ್ ಏಯ್ಟ್ ಏನೋ ಆಯಿತು, ನಾಳೆ ನೋಡ್ಕೊಳ್ಳೋಣ ಅಂದ್ಕೊಂಡಿದ್ದೀವಿ. ಇವಾಗ ಸದ್ಯಕ್ಕೆ ಕರಿ ಎಳ್ಳನ್ನ ಉರು ಉರು ಸಾರಿ ರೋಸ್ಟ್ ಮಾಡ್ತಾಯಿದ್ದೀನಿ.
ಸೊ ಇದೇನು ಒಂದು ಟೂ ತ್ರೀ ಮಿನಿಟ್ಸ್ ರೋಸ್ಟ್ ಮಾಡಿದ್ರೆ ಸಾಕು, ಆಗಿಬಿಡುತ್ತೆ. ಸೊ ಇದು ಕೂಡ ಬೇಗ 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 ಆಗುತ್ತೆ. ಅದು ಕಡಲೆ ಬೀಜದ ಬರಲ್ಲ, ಬಟ್ this was good. ಆದಿ ಸ್ಕೂಲಿಂದ ಬಂದು ಊಟ ಏನೂ ತಿಂದಿರಲ್ಲ, ಬರೀ ಜ್ಯೂಸ್ ಕೊಡ್ತಿದ್ದ ಅಲ್ಲಿ. ಸೊ ಹಾಗಾಗಿ ಮ್ಯಾಗಿ ಬೇಕು ಅಂತ ಮ್ಯಾಗಿ ಮಾಡಿಕೊಟ್ಟಿದ್ದೀನಿ. ಸೊ ಸ್ವಲ್ಪ ಆಚೆ ಆಟ ಆಡ್ಸೋಣ ಅಂತ ಕರ್ಕೊಂಡು ಹೋಗ್ತೀನಿ ಈಗ.
You got one more. Thank you Adi. Where is baby? Where is the feather? You didn't get? Give me.
ಇರೋ ಇನ್ನೊಂದು ಐತೆ, ಹುರ್ಕೊಂಡ್ ತಕೊಂಬ.
Thank you ಮಾ. ಈ ಫೆದರ್ಸ್ನ ಆದಿ ನನಗೆ ಫೆದರ್ಸ್ ಅಂದರೆ ತುಂಬ ಇಷ್ಟ. ಸೊ ಹಾಗಾಗಿ ನನಗೋಸ್ಕರ ಕಲೆಕ್ಟ್ ಮಾಡ್ಕೊಂಬಂದು ಕೊಟ್ಟಿದ್ದೇನೆ. Thank you Aadi, I love you. ನೋಡು ಬೇಬಿ, ಇಲ್ಲ ಅಣ್ಣ ನನಗೋಸ್ಕರ ಫೆದರ್ಸ್ ತೊಗೊಂಬಂದಿದ್ದಾನೆ, ನೀನು ತೊಗೊಂಬರಲ್ವಾ?
ನಿಕ್ಕಿ, ನಂಗೂ ಇನ್ನೂ ಸ್ವಲ್ಪ ಐತ್ ಬಾ. ಅಲ್ಲಿ ಜಾಸ್ತಿ ಬಿದ್ದಾವೆ. ಜಾಸ್ತಿ.
ಸೊ ಇಬ್ಬರು ತಿರ್ಗಾ ನನಗೋಸ್ಕರ ಫೆದರ್ಸ್ನ ಕಲೆಕ್ಟ್ ಮಾಡ್ಕೊಂಬರಕ್ಕೆ ಹೋಗಿದ್ದಾರೆ. I don't know, ನನಗೆ ಫೆದರ್ಸ್ ಅಂದರೆ ತುಂಬಾ ಇಷ್ಟ ಆಗ್ತದೆ. ಸ್ಪೆಷಲಿ ಪಿಕಾಕ್ ಫೆದರ್ ಅಂತೂ ನಾನು ಯಾವುದೋ ಅನಿಮಲ್ನ ಹಾರ್ಮ್ ಮಾಡಿ ಕಿತ್ಕೊಂಬಂದಿರೋ ಫೆದರ್ ಇಟ್ಕೊಂಡಿಲ್ಲ. ಅವು ಹೋಗುವಾಗ ಡ್ಯಾನ್ಸ್ ಮಾಡುವಾಗೆಲ್ಲ ಬಿದ್ದಿರುತ್ತಲ್ಲ, ಸೊ ಇದು ಕೂಡ ಅಲ್ಲಿ ಕೋಳಿಗಳು ಕಾಣ್ತಾ ಇದೆಯಲ್ಲ ನಿಮಗೆ, ಸೊ ಆ ಕೋಳಿಗಳು ಬೀಳಿಸಿರೋ ಅಂಥ feather. So I just like collecting feathers ಅಷ್ಟೇ.
ಸೊ ಆದಿನಿಗೆ ಇಬ್ಬರು ಆಚೆ ಆಟ ಆಡ್ಕೊಳ್ತಾಯಿದ್ರು. ಆ್ಯಂಡ್ ಅಷ್ಟೊತ್ತಿಗೆ ಅನಿತಾ ಅವ್ರಿಗೆ ಕರ್ಜಿಕಾಯಿನೂ ಮಾಡಿಬಿಡೋಣ ಅಂದ್ಬಿಟ್ಟು ಹಿಟ್ಟು ಕಲ್ಸೋಕೆ ಹೇಳಿದ್ರು ಮಮ್ಮಿ. ಸೊ ಕಲಿಸ್ತಾ ಇದ್ದಾರೆ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಇನ್ನೊಂದು ವಿಷಯ ಅಂದರೆ, ನಾವು ಏನೇ ಕೆಲಸ ಮಾಡಿರ್ಬೋದು ಅದಕ್ಕೊಬ್ರು ಗೈಡ್ಲೈನ್ಸ್ ಅನ್ನೋದು ಇರಲೇಬೇಕು. ಅದೊಂದು ಹೇಳ್ತಾರಲ್ಲ, ಮುಂದೆ ಗುರಿ ಹಿಂದೆ ಗುರು ಇರಬೇಕಂತ. ಹಂಗೆ ಮಮ್ಮಿ ಇವತ್ತು ಗೈಡ್ಲೈನ್ಸ್ ಕೊಡದೇ ಇದ್ದರೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅನಿತಾ ಅವ್ರ ಕಾಂಟ್ರಿಬ್ಯೂಷನ್ ಎಷ್ಟಿದೆಯೋ ಅದಕ್ಕಿಂತ ಒಂದು ಪಟ್ಟು ಕೈ ಮಮ್ಮಿ ಜಾಸ್ತಿ ಇದೆ. Because ಪ್ರತಿಯೊಂದು ಹೀಗೆ ಇಷ್ಟು ಎಳ್ಳು ಹಾಕಬೇಕು, ಇಷ್ಟು ಕಡಲೆ ಬೀಜ ಹಾಕಬೇಕು, ಇಷ್ಟು ಸ್ವೀಟ್ ಹಾಕಬೇಕು, ಪ್ರತಿಯೊಂದನ್ನು ಕುತ್ಕೊಂಡು ನೀಟಾಗಿ ಇಷ್ಟಿಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂತ ಹೇಳ್ಕೊಟ್ರು. ಸೊ it is like ತುಂಬ ಖುಷಿ ಆಯಿತು. ಆ್ಯಂಡ್ ಹೊಸದೇನೋ ಒಂದು ಕಲ್ತಂಗಾಯಿತು. ಹೇಳ್ತಾರಲ್ಲ, ಏನೇ ಕಲ್ತ್ರೂ ಅದು ಹಾಳಾಗಲ್ಲ. ನಂಗೆ ನೋಡೋಣ ಮುಂದೆ ಯಾವಾಗ ಉಪಯೋಗಕ್ಕೆ ಬರುತ್ತೆ. ಸೊ ಯಾವತ್ತೂ ಇದೆಲ್ಲ ಮಾಡಿರಲ್ಲ. ಎವ್ರಿ ಟೈಮ್ ಮಮ್ಮಿ ಮಮ್ಮಿ ಮಮ್ಮಿಯವ್ರ ಮಮ್ಮಿ ಅಂದರೆ ಅಜ್ಜಿ ಬಂದು ಮಾಡ್ಕೊಡೋರು, ಈಗ ಅವರಿಲ್ಲ. ಸೊ ಹಾಗಾಗಿ ಮಮ್ಮಿ ಅವ್ರ ತಾವು ನೋಡ್ಕೊಂಡಿದ್ದ ನಮಗೆ ಹೇಳ್ಕೊಟ್ಟಿದ್ದಾರೆ. ಸೊ ನಾವು ನೆಕ್ಸ್ಟ್ ಜನ್ರೇಷನ್ ಪಾಸ್ ಆನ್ ಮಾಡ್ದಂಗೆ ಆಗುತ್ತೆ. So it was nice.
ಏನಂತ ಹೇಳಿ
ಇದಕ್ಕೆ ಏನು ಹಾಕಿರೋದು ಹೇಳು ಮಂಗೆ ಒಂದ್ಸರಿ.
ಅದಕ್ಕೆ ಅಕ್ಕಿ ಚೆನ್ನಾಗಿ ಹುರಿದ್ಬಿಟ್ಟು ಕೆಂಪಾಳ ಹುರಿದು ಮಿಷಿನ್ಗೆ ಹಾಕಿಸಿ ಆ ಅಕ್ಕಿಗೆ ಆಮೇಲೆ ಕಡಲೆ ಕಡಲೆನ ಪುಡಿ ಮಾಡಿ ಕಡಲೆ ಕೊಬ್ಬರಿ ಪುಡಿ ಆಮೇಲೆ ಏನು ಕಡಲೆ ಬೀಜ ಏಲಕ್ಕಿ ಪುಡಿ ಹಾಕಿ ಚೆನ್ನಾಗಿ ಕಲಸಿ ಮಿಕ್ಸ್ ಮಾಡಿ ಆಮೇಲೆ ಬೆಲ್ಲ ಪಾಕ ತಕ್ಕೊಂಡು ಅದನ್ನು ಹುಯ್ದು ಮಿದ್ದೋದು ಆ ಥರ.
ಹ್ಞೂ ಹ್ಞೂ ಆದರೆ ತಿನ್ನಕ್ಕೆ ಮಾತ್ರ ಸುತ್ತಿಗೆ ಬೇಕು ತಾನೆ, ಸುತ್ತಿಗೆ ಇಲ್ಲ ಅಂದ್ರೆ ತಿನ್ನೋಕ್ಕಾಗಲ್ಲ.
ಏನಿಲ್ಲ, ಕೈಯಲ್ಲೇ ಮುರಿದು ತಿನ್ಬೋದು. ಜಾಸ್ತಿ ಪಾಕ ಸ್ವಲ್ಪ ಗಟ್ಟಿ ಜಾಸ್ತಿ ಮಾಡ್ಕೊಂಬಾರ್ದು, ಅಂಟಂಟು ಬರಬೇಕು ಅಷ್ಟೇ, ಅಂಟು ಪಾಕ ಬರಬೇಕು.
ನೀರಲ್ಲದ್ದಿ
ಸೆಂಟ್ರಿಗೆ ಪಾಕ ಹಾಕ್ಕೊಂಡು ಆ ಥರ ಕಲ್ಸ್ಕೊಬೇಕು ಫಸ್ಟು ನೋಡಿ. ಆ ಥರ ಮಿಕ್ಸ್ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡಿಕೊಂಡು ನಮ್ಮ ಕೈಯಲ್ಲಿ ಎಷ್ಟು ಹಿಡಿಯೋಕ್ಕಾಗುತ್ತೋ ಅಷ್ಟನ್ನು ಕಲ್ಸ್ಕೊಬೇಕು ಫಸ್ಟು. ನಮಗೆ ಒಂದು ಹಿಡಿ ಎಷ್ಟು ಬರುತ್ತೋ ಅಷ್ಟು ಕಲಿಸ್ಕೊಂಡು ಸ್ವಲ್ಪ ಮಿದ್ದು ಮಿದ್ಗೋ ಥರ ಮಾಡಬೇಕು. ಮಿದ್ಕೊಳೋ ಥರ ಮಾಡಿ ಕೈಯಲ್ಲಿ ಇಟ್ಕೊಂಡು ಅದನ್ನು ಟೈಟಾಗಿ ಹಿಂಡಬೇಕು. ಟೈಟಾಗಿ ಅಂದರೆ ಒತ್ತಿ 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 ಅದನ್ನು ಮುದ್ದೆ ಥರ ಮಾಡಬೇಕು.
ಅಷ್ಟು ಅವಾಗ ಅವಾಗ ಹಾಕ್ಕೊತಾ ಇರಬೇಕು.
ನಿಮಗೂ ತೋರಿಸ್ಬಿಡಿ, ಇವೆಲ್ಲ ಆಗಿದೆ ಆಲ್ರೆಡಿ.
ಪಾಕ ಬಿಸಿನೇ ಇರಬೇಕು. ತಣ್ಣಗಾದರೆ ಅದು ಆ ಥರ ಮಾಡೋಕ್ಕಾಗಲ್ಲ. ಬಿಸಿ ಪಾಕ ಇದ್ದಾಗೇ ಮಾಡ್ಬೇಕು ಅದನ್ನು. ಬಿಸಿ ಪಾಕ ಅಂದರೆ ಜಾಸ್ತಿ ಕೈ ಸುಡೋಷ್ಟು, ಸುಮ್ಮನೆ ಸ್ವಲ್ಪ ಬೆಚ್ಚಗಿರಬೇಕು. ರವೆ ಉಂಡೆ ಮಾಡೋದಕ್ಕೆ ರವೆ ಹುರ್ಕೊಂಡೈತಿ ಇಲ್ಲಿ. ಇಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿನೆಲ್ಲ ಹುರ್ಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ಕರ್ಜಿಕಾಯಿ ಎಲ್ಲ ಹೂರ್ಣ ರೆಡಿಯಾಗಿದೆ. ಇನ್ನು ಕರ್ಜಿಕಾಯಿ ಮಾಡಿಲ್ಲ, ಮಾಡಿದ್ಮೇಲೆ ಹಾಕ್ತಾಳೆ ಶ್ವೇತಾ ಎಲ್ಲ. ಇದು ರವೆ ಉಂಡೆ, ರವೆ ಹುರಿದಿರೋ ರವೆ
ಹ್ಞೂ
ಹುರಿದಿರೋ ರವೆ ಹಾಕೋ, ಒಂದಿಡೀ ಎಳ್ಳು ಹಾಕೋ.
ಮತ್ತೆ
ಸುಮ್ಮನೆ ಟೇಸ್ಟ್ಗೆ ಹಾಕ್ಕೊತ ಇರೋದು, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ.
ಹ್ಞೂ
ರವೆ ಕೊಬ್ಬರಿ ಹಾಕೋ. ಹ್ಞೂ ಸಾಕು. ನಿಮ್ಮ ಟೇಸ್ಟ್ಗೆ ಎಷ್ಟೆಷ್ಟು ಬೇಕು ಗೊತ್ತಾಗುತ್ತೆ ನೋಡಿ ಹಾಕ್ಕೊಳ್ಳಿ.
ಇದು
ಹ್ಞೂ ಮಿಕ್ಸ್ ಮಾಡಿ ಹಾಕು.
ಇಷ್ಟು ನಾನು
ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಲವಂಗ ಮತ್ತು ಈಗ ಒಂದು ಸ್ವಲ್ಪ ಲವಂಗ, ಸ್ವಲ್ಪ ಏಲಕ್ಕಿ, ಏಲಕ್ಕಿ ಪೌಡ್ರ್ ಮಾಡಿ ಮಡಿಕೊಂಡ್ಬಿಟ್ರೆ ಎಲ್ಲದಕ್ಕೂ ಒಂದೊಂದಕ್ಕೆ ಹಂಗೆ ಹಾಕ್ಬೋದು ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಹ್ಞೂ
ಹ್ಞೂ ಏಲಕ್ಕಿ, ಹ್ಞೂ ಸಕ್ಕರೆ ಒಂದೆರಡು ಲೋಟ ಸಕ್ಕರೆ ಹಾಕೋ.
ಏನು
ಕಲಿಸ್ಬಿಟ್ಟು ಟೇಸ್ಟ್ ನೋಡು. ಟೇಸ್ಟ್ ನೋಡಿಬಿಟ್ಟು ನೋಡಿ, ಬಿಸಿ ಹಾಲು, ಕುದಿಸಿರೋಂಥ ಹಾಲು ಈಗ ಹಾಕಿ.
ಹ್ಞೂ ಅರ್ಥ ಆಯ್ತಾ?
ಗೊತ್ತಾಯ್ತು, ಬಟ್ ನಿನ್ನಷ್ಟು ತಪ್ಪು ಬರಲಿಲ್ಲ. ಇಲ್ಲ ಇಲ್ಲ ಬತ್ತೈತೆ, ತಣ್ಣಗಾಗಿ ಮಡಗಿ ಮಾಡಿದ್ದೀವಿ,
ಉಂಡೆ ಬಂತು, ಅದು ಗ್ರಿಪ್ ಗೊತ್ತಾಗುತ್ತಲ್ಲ. ಸಾಕಮ್ಮ.
ಹ್ಞೂ ಎತ್ಕೋ ಎತ್ಕೋ.
ಸೊ ಟೈಮ್ ಇವಾಗ ಟೆನ್ ಫಾರ್ಟಿ ಫೈವ್ ಆಗ್ತಾ ಇದೆ ಆಲ್ಮೋಸ್ಟ್. ಅಲ್ಲಿ ರಮ್ಯಾ ಮತ್ತು ಅನಿತಾ ಅವ್ರು ಸೇರಿಕೊಂಡು ಒಬ್ಬರು ಹೊಸ್ಕೊಡ್ತಾ ಇದ್ದಾರೆ, ಒಬ್ಬರು ಕಜ್ಜಾಯದ ಶೇಪ್ ಮಾಡ್ಕೊಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಎಣ್ಣೆಗೆ ವೆಯ್ಟ್ ಮಾಡ್ತಿದ್ದೀನಿ. ಅದೆಲ್ಲ ಮುಗಿಸಿ ಆಲ್ಮೋಸ್ಟ್ ಒನ್ ಇನ್ನೊಂದು ಅವರ್ ಮುಗಿಯುತ್ತೆ. ಆ್ಯಂಡ್ ಏನೇನಾಗಿದೆ ಅಂತ ಒಂದ್ಸರಿ ತೋರಿಸ್ಬಿಡ್ತೀನಲ್ಲ ಡೀಟೇಲ್ಸಾಗಿ. ನೋಡಿ, ಸ್ಟೋರ್ ರೂಮ್ ಕಂಡೀಷನ್ ಅಂತೂ ಹೀಗಿದೆ. ಆ್ಯಂಡ್ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಆಗಿದೆ. ಒಂದೊಂದೇ ನಿಮ್ಗೆ ಆಮೇಲೆ ನಾನು ನೀಟಾಗಿ ಕ್ಲಿಪ್ಪಿಂಗ್ ಹಾಕಿರ್ತೀನಿ, ಚೆಕ್ ಮಾಡಿ.
O M G, done. So done for the day completed. ನಾಳೆ ಚಕ್ಲಿ, ಕೋಡ್ಬಳೆ, ನಿಪ್ಪಟ್ಟು ಅದರ ನೋಡ್ಕೊಳ್ಳೋಣ. ಇವತ್ತಿಗಂತೂ main main things full complete ಆಗಿದೆ. ಸೊ ಫೈನಲಿ ಇದು ಕರಿ ಎಳ್ಳುಂಡೆ, ಇದು ಕಡಲೆ ಬೀಜದ ಉಂಡೆ, ಇದು ಆ, ಬಿಳಿ ಎಳ್ಳು, ಕಲರ್ ಕಡಲೆಪುರಿ, ಕಡಲೆಪುರಿ, ಕಡಲೆಪುರಿ ಆ್ಯಂಡ್ ಇದು ಕಜ್ಜಾಯ. ಸೊ ಪ್ರಿಪ್ರೇಷನ್ ಬಂದು ಕಡಲೆ ಒಂದು. ಸೊ ಯಾರ್ಯಾರು ಕಾಂಟ್ರಿಬ್ಯೂಷನ್ ಇದೆ ಅಂದರೆ, this is miss Ramya contribution and ಇದು ಅನಿತಾ ಇವ್ರದ್ದು ಜಾಸ್ತಿ ಕಾಂಟ್ರಿಬ್ಯೂಷನ್ ಆ್ಯಂಡ್ ಇದು ಮಂಜಮ್ ಅವರು. ಸೊ ಇವ್ರದ್ದು head head chef contribution. And last but not the least, completed ಆಯಿತು.
ಇಲ್ಲ ಇಲ್ಲ, ಹಾಕು, ಆಗಲ್ಲ, ಹಾಕಪ್ಪ.